ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ, ಮಂಕುತಿಮ್ಮ. ನಿನಗೆ ಕೀರ್ತಿ ಬರಬೇಕೆಂದಾದರೆ ನೀನು ಮಾಡಿರುವ ಅಂಥ ದೊಡ್ಡ ಕಾರ್ಯವಾದರೂ ಏನು? ನಮ್ಮ ಆಹಾರದಲ್ಲಿ ಮುಖ್ಯವಾಗಿರುವ ಅನ್ನವನ್ನು ಅಕ್ಕಿಯಿಂದ ಮಾಡಬಹುದು ಎಂದು ಕಂಡು ಹಿಡಿದವನಿಗಿಂತ ನಿನ್ನ ಕಾರ್ಯ ದೊಡ್ಡದೇನು? ಅವನು ಯಾರು ಎಂದು ನಮಗೆ ಗೊತ್ತೇ ಇಲ್ಲ. ಅಕ್ಷರವನ್ನು ಕಂಡುಹಿಡಿದವನು ಯಾರು? ಅವನ ವಿಷಯ ನಮಗೆ ಗೊತ್ತೇ ಇಲ್ಲ. ಹೀಗೆ ನಮ್ಮ ಜೀವನಕ್ಕೆ ಮುಖ್ಯವಾದ ಅಂಶಗಳನ್ನು ಕಂಡುಹಿಡಿದ ಆದಿಬಂಧುಗಳ ಲೆಕ್ಕವನ್ನು ಲೋಕ ಇರಿಸಿಲ್ಲ. ಅಂಥ ಮಹತ್ ಕಾರ್ಯವನ್ನು ಮಾಡಿದವರ ವಿಷಯವೇ ನಮಗೆ ತಿಳಿಯದಿರುವಾಗ ನೀನು ಮಾಡಿದ ಅಲ್ಪ ಕಾರ್ಯಕ್ಕೆ ಕೀರ್ತಿ ದಕ್ಕಿತೆ ಮಂಕುತಿಮ್ಮ, ಕೀರ್ತಿ ದಕ್ಕಿತೆ.